Audio Jungle. Audio Jungle.
ನಗರದ ಎಂಬಿಎ ಕಲ್ಯಾಣ ಮಂಟಪದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆಯಿಂದ ಗಾಂಧಿ ಜಯಂತಿ ಅಂಗವಾಗಿ ಗಾಂಧಿ ಸ್ಮೃತಿ ದುಶ್ಚಟ ಮುಕ್ತ ಸಮಾಜ ನಿರ್ಮಾಣಕ್ಕಾಗಿ ಶನಿವಾರ ಹಮ್ಮಿಕೊಂಡಿದ್ದ ಬೃಹತ್ ಜನಜಾಗೃತಿ ಜಾಥಾ ಹಾಗೂ ಪಾನಮುಕ್ತರ ಅಭಿನಂದನಾ ಸಮಾರಂಭ ಆಯೋಜನೆ ಮಾಡಲಾಯಿತು. ಕಾರ್ಯಕ್ರಮವನ್ನು ಪುಷ್ಪಾಂಡಜ ಆಶ್ರಮದ ಗುರುಗಳಾದ ಶ್ರೀ ಶ್ರೀ ದಿವ್ಯ ಜ್ಞಾನಾನಂದ ಸ್ವಾಮಿ ಹಾಗೂ ಗಣ್ಯರು ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದ್ದಾರೆ. ದುಶ್ಚಟ ಮುಕ್ತ ಸಮಾಜ ಒಂದನ್ನ ನಿರ್ಮಿಸುವ ನಿಟ್ಟಿನಲ್ಲಿ ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರು ಕೈಗೊಂಡಿರುವ ಬಹುಮುಖ್ಯ ಕಾರ್ಯಕ್ರಮವಾದ ಜನಜಾಗೃತಿಯ ಮುಖೇನ ಸಮಾಜದಲ್ಲಿ ಮುಖ್ಯವಾಗಿ ದುರ್ಬಲ ವರ್ಗಗಳಲ್ಲಿ ದುಶ್ಚಟಗಳಿಂದ ಉಂಟಾಗುವ ಅನಾಹುತಗಳ ಬಗ್ಗೆ ಅರಿವು ಮೂಡಿಸಲಾಗುತ್ತಿದೆ. ಇದಕ್ಕಾಗಿ ಸಮಾಜದ ಗಣ್ಯರ ಸಹಭಾಗಿತ್ವವುಳ್ಳ ರಾಜ್ಯ ಮಟ್ಟದ ಜನಜಾಗೃತಿ ವೇದಿಕೆಯನ್ನ ಸ್ಥಾಪಿಸಲಾಗಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಈವರೆಗೆ ಮೂವತ್ತಾರು ಮದ್ಯವರ್ಜಿನಿ ಶಿಬಿರ ಆಯೋಜಿಸಿದ್ದು, ಎರಡ್ ಸಾವಿರದ ಎಂಬತ್ತ ಎರಡು ಶಿಬಿರಾರ್ಥಿಗಳಿಗೆ ಚಿಕಿತ್ಸೆ ನೀಡಲಾಗಿದೆ. ಪ್ರಸ್ತುತ ತಮ್ಮ ನವ ಜೀವನವನ್ನ ಪ್ರಾರಂಭ ಮಾಡಿರುತ್ತಾರೆ ಎಂದು ಸೇವಾ ಪ್ರತಿನಿಧಿಗಳು ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ.
ಎಲ್ಲ ನಾವು ಗಮನಿಸಿಕೊಳ್ಬೇಕು. ನಾವು ಆ ಜೂನ್ ಇಪ್ಪತ್ತಾರನೇ ತಾರೀಕಿಗೆ ತಂಬಾಕು ವಿರೋಧಿ ದಿನಾಚರಣೆ ವಿದ್ಯಾರ್ಥಿಗಳಿಗೆ ಇದರಲ್ಲಿ ಜಾಗೃತಿ ಮೂಡಿಸುವಂತ ಕೆಲಸ ಆಗಿದೆ. ಸುಮಾರು ನಲವತ್ತೈದು ನೂರ ನಲವತ್ತೈದು ಶಾಲೆಗಳಲ್ಲಿ ನಾವು ಮಾಡಬೇಕು. ಅವರು ಈ ಹಿಂದೆ ಜೀವನ ಮಾಡಿದೆಲ್ಲ ಅದು ಅದು ದುಷ್ಟ ಜೀವನ ಆಗಿದೆ. ಆದ್ರೆ ಈಗ ಮಾಡುವಂತ ಜೀವನ ಅದು ಹೊಸ ಜೀವನ ಆಗಬೇಕು. ಉದ್ದೇಶಕ್ಕೆ ಪೂಜ್ಯರ ಹೆಸರಿಟ್ಟಂತ ಒಂದು ಕಾರ್ಯಕ್ರಮ ಅದು ನವಜೀವನ ಸಮಿತಿ ಅಂತ. ಇವತ್ತು ಯಾವ ಜೀವನ ಆಗಿ ಒಳ್ಳೆಯ ಜೀವನ ಸಂಸಾರವನ್ನು ನಿರ್ವಹಣೆ ಮಾಡುವಂತ ಕೆಲಸಗಳು ಇವತ್ತು ಮಾಡಿದ್ದಾರೆ. ಎಷ್ಟೋ ಜನ ಹೆಂಡತಿಯ ಆ ತಾಳಿಯನ್ನು ಮಾರಾಟ ಮಾಡಿಕೊಂಡು ಇವತ್ತು ಅದೇ ಮಕ್ಕಳಿಗೆ ಎಜುಕೇಶನ್ ಕೊಟ್ಟು ಒಳ್ಳೆಯ ಜೀವನ ನಡೆಸಿಕೊಳ್ಳುವಂತ ಕೆಲಸಗಳು ಇವತ್ತು ನಾವು ಮಾಡಿದ್ದೇವೆ. ಆಗಿರುವಾಗ ಜೀವನದಲ್ಲಿ ನಾವು ಸ್ವಾಮಿ ವಿವೇಕಾನಂದ ಒಂದು ಕಡೆ ಹೇಳ್ತಾರೆ, ಯಾರಿಗೂ ಬೇಡವನಾಗಿ ನೂರು ವರ್ಷ ಬದುಕುವುದಕ್ಕಿಂತಲೂ ಎಲ್ಲರಿಗೂ ಉತ್ತಮನಾಗಿ ನಾಲ್ಕೇ ದಿವಸ ಬದುಕು, ಅದು ಉತ್ತಮ ಜೀವನ. ಬೃಹತ್ ಜನಜಾಗೃತಿ ಜಾಥಾ ಮತ್ತೆ ಗಾಂಧಿ ಸ್ಮೃತಿ ಕಾರ್ಯಕ್ರಮ ಜೊತೆಯಲ್ಲಿ ಯಶಸ್ವಿಗೆ ನೀವೆಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಪಾನಮುಕ್ತರ ಜೀವನ ಚೆನ್ನಾಗಿ ಆಗಲಿ, ಅವರ ಬದುಕನ್ನು ರೂಪಿಸಿಕೊಳ್ಳುವಂತ.
ಸರ್, ಮದ್ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ನಾವೊಬ್ರು ಕಾರ್ಯಕರ್ತರಾಗಿ ಕೆಲಸ ಮಾಡ್ತಾ ಇದ್ದೀವಿ. ಎಂಟತ್ತು ವರ್ಷಗಳ ಹನ್ನೆರಡು ವರ್ಷದಿಂದ ಈ ಸಂಘ ಸಂಸ್ಥೆಗಳು ದೊಡ್ಡಬಳ್ಳಾಪುರಕ್ಕೆ ಬಂದು ಹನ್ನೆರಡು ವರ್ಷ, ಇದು ಹದಿಮೂರನೇ ವರ್ಷ ನಡೀತಾ ಇದೆ. ಅವತ್ತಿಂದ ಲಕ್ಷಾಂತರ ಜನ ಸೇವೆಗೆ ಎಂದೇ ಪಾತ್ರ ಆಗಿದೆ. ಆಡು ಮುಟ್ಟದ ಸೊಪ್ಪಿಲ್ಲ, ಸಂಸ್ಥೆ ಕೊಡದ ಕಾರ್ಯಕ್ರಮ ಇಲ್ಲ ಅಂತ ಎಲ್ಲರ ಬಾಯಲ್ಲೂ ಆಡು ಮಾತಾಗಿದೆ. ಇದರಿಂದ ಜನರಿಗೆ ಎಲ್ಲ ತುಂಬಾ ಸೌಲಭ್ಯ, ಅಂದ್ರೆ ಮನೆ ಬಾಗಿಲಿಗೆ ಸೌಲಭ್ಯ ಕೊಡ್ತಾ ಇರೋದ್ರಿಂದ ಅಲ್ಲೇ ಯಾವುದೇ ಒಂದು ಬಡ್ಡಿ ವ್ಯವಹಾರ ಇಲ್ಲದೆ ಸಂಘದ ಒಂದು ಆ, ಸಂಘದ ಎಂತದು? ಸಂಘದಿಂದನೇ ಎಲ್ಲರಿಗೂ ಸಾಲ ಸೌಲಭ್ಯಗಳಾಗ್ಬೋದು, ಒಂದು ಕಾರ್ಯಕ್ರಮ ಆಗ್ಬೋದು, ಮಧ್ಯವರ್ಜನ ಶಿಬಿರ ಆಗ್ಬೋದು, ಒಂದು ಕುಟುಂಬ ಉಳಿಸೋದ್ರಲ್ಲಿ ಅಂತ ಅಂದ್ರೆ ಏರಿಯಾದಲ್ಲಿ ಒಂದು ವರ್ಷಕ್ಕೊಮ್ಮೆ ನಡೆಯುತ್ತೆ ದೊಡ್ಡಬಳ್ಳಾಪುರದಲ್ಲಿ.
ನಾವು ನಾನು ಈ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಒಂದು ಸೇವಾ ಪ್ರತಿನಿಧಿಯಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದೇನೆ. ಈ ಈ ಹಿಂದೆ ಮದ್ಯವರ್ಜನ ಶಿಬಿರದಲ್ಲಿ ಆ ಒಂದು ದುಶ್ಚಟಗಳಿಗೆ, ಅಂದ್ರೆ ಮದ್ಯಪಾನ ವ್ಯಸನಿಗಳಿಗೆ ಒಂದು ಕರೆದು ಅವರಿಗೆ ಒಂದು ಸುಮಾರು ಹದಿಮೂರು ವರ್ಷದಿಂದ ಮಾಡ್ತಿದ್ದಾರೆ. ಅಂದ್ರೆ ಇಲ್ಲಿ ಮ್, ಮದ್ಯವರ್ಜ ಅಂದ್ರೆ ಮದ್ಯಪಾನ ಮಾಡ್ತಿರೋಂತ, ಅದಕ್ಕೆ ಅಡಿಕ್ಟ್ ಆಗಿರೋಂತ ಆ, ವ್ಯ- ಮದ್ಯ ವ್ಯಸನಿಗಳಿಗೆ ಅವ್ರಿಗೆ ಕರೆದು ಅವ್ರಿಗೆ ಕೊ- ಒಂದು ವಾರ ಶಿಬಿರವನ್ನ ಏರ್ಪ ಏರ್ಪಾಟ್ ಮಾಡ್ತಾರೆ ನಮ್ಮ ಈ ಯೋಜನೆಯಲ್ಲಿ.